ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ Vaishu's_kitchenಗೆ ಸ್ವಾಗತ. ಬರ್ರಿ, ಇವತ್ತು ನಾವು ಶ್ರೀ ಕೃಷ್ಣ ಜನ್ಮಾಷ್ಠಮಿ ಸ್ಪೆಷಲ್ ಒಂದೇನಾರ ರೆಸಿಪಿ ಬೇಕಾ ಬೇಕು, ಸ್ವೀಟ್ ರೆಸಿಪಿ. ಅದಕ್ಕಾಗಿ ಇವತ್ತು ನಾನು ಕರ್ಚಿಕಾಯಿ ರೆಸಿಪಿ ಹೆಂಗೆ ಮಾಡೋದಂತ ಶೇರ್ ಮಾಡಕತ್ತೀನಿ. ಶೇಂಗಾ ಮತ್ತು ಕೊಬ್ಬರಿ ಹಾಕಿರುವಂಥ ಕರ್ಚಿಕಾಯಿ. ಮತ್ತು ಅದಕ್ಕಿಂತ ಮೊದಲು ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನೋಡ್ರಿ, ಎಲ್ಲರೂ ಪಟಾಪಟ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬಂದುಬಿಡ್ರಿ. ಈಗ ಮೊದಲೇದಾಗಿ ಒಂದು ಮಿಕ್ಸಿಂಗ್ ಬೌಲ್ ತೊಗೋರಿ. ಅದಕ್ಕೆ 1 ಕಪ್ಪಷ್ಟು ಸಾನಿಸ್ಕೊಂಡು ಮೈದಾ ಹಿಟ್ಟು ಹಾಕೋರಿ. ಆಮ್ಯಾಗ ಒಂದು ಚಿಟ್ಕಿಯಷ್ಟು ಇಲ್ಲಿ ಜಾಸ್ತಿ ಬೇಡ ಉಪ್ಪು ಹಾಕೋರಿ. ಆಮ್ಯಾಗ ಇದಕ್ಕೆ ನಾವು 1-2 ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಇದನ್ನು ಚಲೋತ್ತಾಗೆ ಮೊದಲ ಡ್ರೈ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಎಲ್ಲ ಕಣಕ್ಕೂ ತುಪ್ಪ ಹತ್ಕೋಬೇಕು. ಅಲ್ಲಿ ತನಕ ನೀವು ಇದನ್ನು ಚಲೋತ್ತಾಗೆ ಮಿಕ್ಸ್ ಮಾಡ್ಕೊಂಡು ಈಗ ಸ್ವಲ್ಪ ನೀರು ಹಾಕ್ಕೊಂತ ಇದನ್ನು ನಾವು ದಿನಾಲೂ ಚಪಾತಿ ಮಾಡ್ತೀವಿ ನೋಡ್ರಿ, ಅದಕ್ಕಿಂತ ಸ್ವಲ್ಪ ಇದು ಟೈಟಾಗಿರಬೇಕು. ಈ ಥರ ನೋಡ್ರಿ, ಇಷ್ಟು ನಾದ್ಕೊಂಡ್ಬಿಟ್ಟು ಒಂದೇನಾರು ಇದಕ್ಕೆ ಮುಚ್ಚಿ ಒಂದು 10ರಿಂದ 15 ನಿಮಿಷ ನೆನೆಯಾಕೆ ಬಿಟ್ಬಿಡ್ರಿ. ಈಗ ಒಲೆ ಮ್ಯಾಗ ಒಂದು ಕಡಾಯಿ ಇಟ್ಕೊಂಡ್ಬಿಟ್ಟು ಅದಕ್ಕೆ 1 ಕಪ್ಪಷ್ಟು ಶೇಂಗಾ ಹಾಕ್ಕೊಂಡು ಇವನ್ನ ಚಲೋತ್ತಾಗೆ ಕೆಂಪಗೆ ಬಣ್ಣ ಬರುತ್ತನೂ ನೀವು ಹುರ್ಕೊಂಡು ತಗೋರಿ. ಇಷ್ಟು ನಮ್ಗೆ ಶೇಂಗಾ ಹುರಿದಿರಬೇಕು. ಈಗ ಗ್ಯಾಸ್ನ ಆಫ್ ಮಾಡ್ಕೊಂಬಿಡ್ರಿ. ಇದಕ್ಕಿಂತ ಜಾಸ್ತಿನೂ ಕಪ್ಪಾಗುತ್ತನ ಹುರಿಬೇಡ್ರಿ, ಟೇಸ್ಟ ಚೇಂಜ್ ಆಗಿಬಿಡ್ತೈತಿ ಕರ್ಚಿಕಾಯ್ದು. ಈಗ ಇವಕ್ಕೆ ಸ್ವಲ್ಪ ನಾವು ತಣ್ಣಗಾಗಕ್ಕೆ ಬಿಡಬೇಕು. ತಣ್ಣಗಾದ್ಮ್ಯಾಗ ಒಂದು ಮಿಕ್ಸಿ ಜಾರ್ ತೊಗೋರಿ. ಮಿಕ್ಸಿ ಜಾರ್ ತೊಗೊಂಡು ಈಗ ನಾವು ಮೊದಲು ಹುರ್ಕೊಂಡಿರುವಂಥ ಸ್ವಲ್ಪ ತಣ್ಣಗಾದ್ಮ್ಯಾಗ ಇವನ್ನ ಶೇಂಗಾ ಹಾಕೋರಿ. ಇದ್ರ ಜೊತೆನ ನಾನಿಲ್ಲಿ 1 ಕಪ್ಪಷ್ಟು ಬೆಲ್ಲ ಹಾಕೋತೀನಿ ನೋಡ್ರಿ. ಆಮ್ಯಾಗ ಇದಕ್ಕೆ ಒಂದು 4ರಿಂದ 5 ಏಲಕ್ಕಿನ ಹಾಕೊಂಡ್ಬಿಟ್ಟು ಸಿಪ್ಪಿ ಸುಲ್ದ ಇದನ್ನು ಸ್ವಲ್ಪ ನಾವು ತರಿ ತರಿಯಾಗಿ ಗ್ರೈಂಡ್ ಮಾಡಿಕೊಂಡು ತೊಗೊಂಡು ಬರಬೇಕು. ಯಾವ ಥರ ಅಂದ್ರೆ ನಾನಿಲ್ಲಿ ತೋರ್ಸೀನಿ ನೋಡ್ರಿ. ಇಷ್ಟು ನಮಗೆ ತರಿ ತರಿಯಾಗಿ ಗ್ರೈಂಡ್ ಆಗಿದ್ರೆ ಸಾಕು, ಜಾಸ್ತಿ ಸಣ್ಣನೂ ಬೇಡ, ಇದಕ್ಕಿಂತ ದಪ್ಪನೂ ಬೇಡ, ಇಷ್ಟ ಆಗಿರಬೇಕು. ಈಗ ಅದ ಮಿಕ್ಸಿ ಜಾರ್ ಒಳಗೆ ನಾನಿಲ್ಲಿ ಸ್ವಲ್ಪ ತುರಿದಿರೋ ಅಥವಾ ಹೆರಿದಿರೋ ಕೊಬ್ಬರಿನ ಹಾಕೋತೀನಿ, ಒಣ ಕೊಬ್ಬರಿ. ಇದನ್ನು ಫೈನಾಗಿ ಈ ಥರ ನಾವು ಗ್ರೈಂಡ್ ಮಾಡ್ಕೊಂಡು ತೊಗೊಂಡು ಬರಬೇಕು. ಈಗ ನಾವು ಮೊದಲ ಗ್ರೈಂಡ್ ಮಾಡ್ಕೊಂಡಿರುವಂಥ ಶೇಂಗಾ ಪುಡಿ ಒಳಗೆ ಈ ಕೊಬ್ಬರಿ ಪುಡಿನ ಹಾಕಿಬಿಟ್ಟು ಚಲೋ ಹೊತ್ತಾಗಿ ಇದನ್ನು ಮಿಕ್ಸ್ ಮಾಡ್ಕೊಂಡು ಇಟ್ಕೋರಿ. ಈಗ ನಮಗೆ ಮೊದಲು ಸ್ವಲ್ಪ ಮೆತ್ತಗೆ ಗಂಟು ಗಂಟು ಕಾಣಿಸ್ತಿತ್ತು, ಈಗ ನೋಡ್ರಿ ಇಷ್ಟು ಉದುರಾಗೈತಿ. ಈಗ ನಾವು ಇಲ್ಲಿ ನಾದಿಟ್ಟಿರುವಂಥ ಹಿಟ್ಟನ್ನು ನೆನೆದು ರೆಡಿ ಆಗೈತಿ. ಇವಾಗ ನೋಡೋಣ ಬರ್ರಿ. ಈಗ ನಾವು ಹಿಟ್ಟೊಳಗೆ ಸಣ್ಣ ಸಣ್ಣ ಉಂಡೆಯಾಗಿ ಮಾಡ್ಕೊಂಡು ತೊಗೋಬೇಕು. ಈಗ ನೋಡ್ರಿ, ಈ ಥರ ನಾನು ಉಂಡಿನ ಮಾಡ್ಕೊಂಡು ತೊಗೋತೀನಿ. ಒಂದು 8 ಉಂಡೆ ಮಾಡಿ ಇಟ್ಕೊಂಡೀನಿ. ಇವಾಗ ನಾನು ಇದನ್ನು ನೀಟಾಗಿ ನಾವು ರೌಂಡಾಗೆ ಪೂರಿ ಆಕಾರದಾಗ ಲಟ್ಟಿಸ್ಕೋಬೇಕು. ದಂಡಿ ಎಲ್ಲ ದಿಪ್ಪಾಗಬಾರ್ದು, ನಡು ಎಲ್ಲ ಫುಲ್ ತೆಳ್ಳಗಾಗಬಾರ್ದು. ಈ ಥರ ನಮಗೆ ಒಂದೇ ಸೈಜ್ ಒಳಗೆ ನಾವು ಕರ್ಚಿಕಾಯಿಯಲ್ಲಿ ರೆಡಿ ಮಾಡಿಕೊಂಡು ತೊಗೋಬೇಕು. ನಾನಿಲ್ಲಿ ಕರ್ಚಿಕಾಯಿ ಮಾಡುವಂಥ ಮೇಕರ್ ತೊಗೊಂಡೇನಿ ನೋಡ್ರಿ ಈ ಥರ. ಈಗ ಇದ್ರೊಳಗೆ ನಡಕ್ಕೆ ಈ ಥರ ಇಟ್ಕೊಂಡ್ಬಿಟ್ಟು ಎರಡು ಸೈಜ ಸೇಮ್ ಇರಬೇಕು.
ಈಗ ನಾವು ನಿಧಾನವಾಗಿ ನಮ್ಗೆ ಎಷ್ಟು ಬೇಕಷ್ಟು ನೋಡಿ ಸ್ಟಫಿಂಗ ತುಂಬ್ಕೋಬೇಕು ನೋಡ್ರಿ. ಸ್ವಲ್ಪ ಇದಕ್ಕೆ ಜಾಸ್ತಿನ ಸ್ಟಫಿಂಗ್ ತುಂಬ್ಕೊಂಡಷ್ಟು ಚಲೋ, ಯಾಕಂದ್ರೆ ನಮ್ಗೆ ತಿನ್ನೋ ಮುಂದೆ ಎಲ್ಲ ಸ್ಟಫಿಂಗ ಬರ್ತೈತಿ. ಇರ್ಲಿಕ್ಕಂದ್ರೆ ಕಮ್ಮಿ ತುಂಬಿದ್ವು ಅಂದ್ರೆ ನೋಡೋಕ್ಕೂ ಚಂದ ಕಾಣಿಸಂಗಿಲ್ಲ, ಮತ್ತು ತಿನ್ನೋ ಮುಂದೆ ಎಲೆ ಎಲೆ ಅಷ್ಟು ಚಪಾತಿ ಥರ ಅನ್ನಿಸ್ತೈತಿ. ಈಗ ನೋಡ್ರಿ, ಇದೇ ಥರ ನಾನು ಇದನ್ನ ತುಂಬಿ ನಿಮ್ಗೆ ತೋರಿಸ್ತೀನಿ. ಈ ಥರ ನೋಡ್ರಿ, ಎಷ್ಟು ಈಜಿ ಐತಿ ಮಾಡೋದು ಕೂಡ. ಈ ಥರ ನಾನಿಲ್ಲಿ ಒಂದು 5-6 ತುಂಬಿ ಇಟ್ಕೊಂಡೇನಿ ನೋಡ್ರಿ. ಈ ಥರ ರೆಡಿ ಮಾಡಿ ಇಟ್ಕೊಂಡು ಈಗ ನಾನು ಎಣ್ಣೆ ಕಾಯಕ್ಕನ ಮೊದಲು ಇಟ್ಟಿದ್ನಿ. ಇವಾಗ ಎಣ್ಣೆನೂ ಕಾದೈತಿ. ನಿಧಾನವಾಗಿ ಒಂದೊಂದಾಗಿ ಇದ್ರೊಳಗೆ ಎಷ್ಟು ಹಿಡಿತಾವೆ ನೋಡ್ರಿ ಅಷ್ಟು ಕರ್ಚಿಕಾಯಿನ ಹಾಕೊಂಡ್ಬಿಟ್ಟು ಸ್ವಲ್ಪ ಇವು ಗುಳ್ಳಿ ಬರೋದು ಕಮ್ಮಿ ಆಗಾನ ನೀವು ಇದನ್ನು ತಿರುಗಿಸಿ ಹಾಕಬೇಕು. ಹಾಕಿದ ಕೂಡಲೇನ ತಿರುಗಿಸಿ ಹಾಕಬೇಡ್ರಿ. ಸ್ವಲ್ಪ ಹೊತ್ತವು ಬೈದಾದ್ಮ್ಯಾಗ ಕಲರ್ ಚೇಂಜ್ ಆಗ್ತೈತಿ, ಅವಾಗ ನಾವು ಇವನ್ನ ತಿರುಗಿಸಿ ಹಾಕಬೇಕು. ಇಷ್ಟು ನಮ್ಗೆ ಬೇದ್ರೆ ಸಾಕು. ಇವಾಗ ನಾವು ಗೋಲ್ಡನ್ ಕಲರ್ ಬಂದ ಕೂಡಲೇ ಇವನ್ನ ತಕ್ಕೊಂಡ್ಬಿಟ್ರೆ ಆಯ್ತು ನೋಡ್ರಿ. ಇಷ್ಟ. ಇವಾಗ ನಾನು ಎಲ್ಲ ಇವನ್ನ ಪ್ಲೇಟಿಗೆ ತೆಗೆದು ತೋರಿಸ್ತೀನಿ ನೋಡ್ರಿ. ಈಗ ಇದೇ ಥರ ಎಲ್ಲ ಕರ್ಚಿಕಾಯಿನೂ ನಾವು ಮಾಡಿ ತೋರಿಸ್ತೀನಿ ನೋಡ್ರಿ. ನಿಮಗೂ ಇಷ್ಟ ಆದ್ರೆ ಒಂದ್ಸಲ ಈ ಕರ್ಚಿಕಾಯಿನ ಟ್ರೈ ಮಾಡಿರಿ. ನಮಸ್ಕಾರ.